ಅಂತ ಕೇಳ್ಕೊತೀನಿ.
ಈಗ ನಮ್ಮ ಮಲ್ಲಾಪುರ ಪಿ ಜಿ ಆರದೇವಂತ ಮಲ್ಲಿಕಾರ್ಜುನ ಪಾದ ವಂದಿಸುತ್ತಾ, ಯಾವತ್ತೂ ಲಕ್ಷ್ಮೀ ದೇವಿ ಪಾದ ವಂದಿಸುತ್ತಾ, ಈ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ತುಕಾನಟ್ಟಿ ಅವರೇ, ನಮ್ಮ ಉಪಾಧ್ಯಕ್ಷರು ಕೋಳಿ ಅನುಪಸ್ಥಿತ ಕೋಳಿ ಸರ್ ಅವರೇ, ಮತ್ತೆಲ್ಲ ನಮ್ಮ ನಿರ್ದೇಶಕರು, ನಮ್ಮ ಮಾರುತಿ ವಿಜಯನವರವರು, ಹಟ್ಟಿಗೌಡ ಸರ್ ಅವರು, ಎಲ್ಲ ಸಿಬ್ಬಂದಿಗಳೇ, ಇದು ಒಂದು ಒಂದು ಸತ್ಕಾರ ನಂಗೆ ಯಾಕೋ ಭಾಳ ಅನಿಸುತ್ತೆ. ಯಾಕಂದ್ರೆ ಸರ್ಕಾರ ಕರೆದು ಸತ್ಕಾರ ಮಾಡೋಂತ ಇದು ಇದ್ದಿಲ್ಲ. ಯಾಕಂದ್ರೆ ನಮ್ಮ ಒಂದು ನಮ್ಮ ಹೇಳ್ಕೊಬಾರ್ದು, ನಮ್ಮ ಮಾಮ ತಿಳ್ಕೊಂಡಿದ್ರು ಮೊನ್ನೆ ಯಾತ ಡಿಸೆಂಬರ್ ತಿಳ್ಕೊಂಡಿದ್ರು. ಹೀಗಾಗಿ ನಾವು ಹುಟ್ಟುಹಬ್ಬ ಮಾಡ್ಕೊಳ್ತಾ ಇದ್ದು ಡಿಸೆಂಬರ್ ಜನವರಿ ಇಪ್ಪತ್ತೊಂದಕ್ಕೆ ಹುಟ್ಟುಹಬ್ಬ ಇತ್ತು ರೀ. ಜನವರಿ ಇಪ್ಪತ್ತಾರಕ್ಕೆ ನಮ್ಗೆ ರಾಜು ಬೆಂಗಳೂರು ಸರ್ ಎಲ್ಲ ನಿಮ್ಗೆ ಸನ್ಮಾನ ಮಾಡ್ತು ಅನ್ಕದು. ಯಾಕಂದ್ರೆ ಸಮಾಜ ಕಾರ್ಯ ಮಾಡ್ತೀರಿ, ಎಲ್ಲ ಹುಟ್ಟುಹಬ್ಬ ತಿಳಿಸ್ತೀರಿ, ನಮ್ಗೆ ಸನ್ಮಾನ ಮಾಡ್ತು ಅಂತ ರಾಜು ಬೆಂಗಳೂರು ಜನವರಿ ಇಪ್ಪತ್ತಾರು ಕರೆದ್ರೆ. ಜನವರಿ ಇಪ್ಪತ್ತಾರು ಶುರು ಆಯ್ತು. ಇವತ್ತು ಇಪ್ಪತ್ತೆಂಟನೇ ಸನ್ಮಾನ ನಮ್ದು. ಇಪ್ಪತ್ತೆಂಟು ಜನವರಿ ಇಪ್ಪತ್ತಾರಕ್ಕೆ ಐದು ಸನ್ಮಾನ ಮಾಡಿದ್ರೆ, ಇಪ್ಪತ್ತರಲ್ಲಿ ಹುಟ್ಟುಹಬ್ಬಕ್ಕೆ ಆರು ಕಡೆ ಮನ್ಯಾಗ ಹುಟ್ಟು ಮಾಡ್ಕೊಂಡಿಲ್ಲ ನಾವು, ಕೇಕ್ ಕಟ್ ಮಾಡಿಲ್ಲ, ಏನು ಮಾಡಿಕೊಂಡಿಲ್ಲ, ಹೊರಗೆ ಕರೆಯಕತ್ತಾರೆ. ಹೀಗಾಗಿ ಗೋಕಾಕ ಘಟಪ್ರಭಾ ಕೂಡ ಜನವರಿ ಇಪ್ಪತ್ತಾರು ಸಾಯಂಕಾಲ ಒಂದು ಇಲ್ಲಿ ಹಿಂದೂ ಸಮ್ಮೇಳನ ಅಲ್ಲಿ ಸನ್ಮಾನ ಮಾಡಿದ್ರು. ಹೀಗಾಗಿ ಮೊನ್ನೆ ಹೈಸ್ಕೂಲ್ ಗೌರವ ಕಾರ್ಯದರ್ಶಿ ಮಾಡ್ತಲೇ ಹೈಸ್ಕೂಲ್ ಹಿಡ್ಕೊಂಡು ಕೆಂಪೇಶ ಮಠದಾಗ ಸನ್ಮಾನ ಆಯ್ತು. ಹೀಗಾಗಿ ಇದು ಇವತ್ತು ಇಪ್ಪತ್ತೆಂಟನೇ ಸನ್ಮಾನ, ಅದೊಂದು ಇಪ್ಪತ್ತೆಂಟು ಶುಭ ಸಂಖ್ಯೆ. ಜೊತೆಗೆ ಇನ್ನೀಗ ಮಲ್ಲಾಪುರ ಪಿ ಜಿ ಘಟಪ್ರಭಾ ಮಂದಿ ಹೃದಯ ಎಷ್ಟು ವಯಸ್ಸಾಯ್ತು ಅಂದ್ರೆ, ಈ ಮಾರುತಿ ಬೆಂಗಳೂರಾಗ ಹೋಗ್ಯಾರ ಅಂದ್ರೆ ಬೆಂಗಳೂರು ಮಾರುತಿ ನಾವು ಹೋಗಿ ತಿಳ್ಕೊಂಡು ಹಾಂ ಹಟ್ಟಿಗೌಡ ಸರ್ ಏನ ಕಾರ್ಯದರ್ಶಿ ಕೊಳವಿಯವ್ರ ಅವ್ರು ಹೇಳ್ತು ಎಡದಂಡೆ ಬಲದಂಡೆ ಅಂತ ಹೇಳ್ತು ನಾವು ಇವ್ರಿಗೆ ಅವ್ರಿಗೆ ಕಬಡ್ಡಿ ಅವ್ರ ಕಾಯಮ ಎಡದಂಡೆ ಬಲದಂಡೆ ಅಂತ ಹೇಳ್ತು. ಎರಡು ಕಡೆ ಬಾಂಧವ್ಯ ಬೆಳೆಸ್ಯಾರ ಅವ್ರು, ಇಂಪಾರ್ಟೆಂಟ್ ಐತಿ. ಅದಕ್ಕೆ ಎಲ್ಲರ ಹೃದಯದ ನಾವು ಅದು ಕರೆದು ನಮಗೊಂದು ಇದು ಇದು ನಮ್ಮ ಅಳಿಲು ಸೇವೆಗೆ ಒಂದು ದೊಡ್ಡ ಸನ್ಮಾನ ಕೊಟ್ಟಿರಿ. ಆ ನಿಮ್ಮ ಬ್ಯಾಂಕಿನ ಒಂದು ಅಭಿವೃದ್ಧಿ ಆಗಲಿ, ಜೊತೆಗೆ ಮಲ್ಲಾಪುರ ಪಿ ಜಿಯ ಹೃದಯ ವೈಶಾಲ್ಯತೆ ಏನಿದೆ ಇನ್ನೂ ಹೆಚ್ಚಾಗಲಿ. ನಮ್ಮ ದೇವರ ಸೇವೆ ಬ ಈ ಊರಿಗೆ ನಮ್ಮ ಬ್ಯಾಂಕಿಗೆ ದೇವರ ಆಶೀರ್ವಾದ ಸದಾ ಇರಲಿ. ನಮ್ಮ ಸಹಕಾರಿ ಬಂಧುಗಳ ಜೊತೆಗೆ ಸಾಮಾಜಿಕ ಗಣ್ಯರ ಈಗ ನೋಡ್ರಿ ಅಲ್ಲಿಂದ ಬಂದ ಬಂದ ಸರ್ ಮಲ್ಲಾಪುರ ಬ್ಯಾಂಕ್ ನಮ್ಮದಪ್ಪ ಊರಿನ ಸ್ವಾಭಿಮಾನ ಸಂಕೇತ ಬ್ಯಾಂಕ್ ಅಂದ್ರೆ ಈ ಬ್ಯಾಂಕ್ ನಮ್ಗೆ ಸನ್ಮಾನ ಇದ್ದಾರೆ, ಇದು ಅತ್ಯಂತ ಒಂದು ಸಂತಸ ಸಂಗತಿ. ಜೊತೆಗೆ ತಮಗೆಲ್ಲರೂ ದೇವರು ಆಯುಷ್ಯ ಆರೋಗ್ಯ ಕರುಣಿಸಲಿ. ನಮಗೆ ಕರೆಸಿ ಸನ್ಮಾನದಕ್ಕಾಗಿ ಧನ್ಯವಾದಗಳು. ಜೈ ಸಹಕಾರ, ಜೈ ಹಿಂದ್, ಜೈ ಕರ್ನಾಟಕ.